ಅಮೆರಿಕಾದ ಒಂದು ಡಾಲರ್ ಭಾರತದಲ್ಲಿ ಎಂಬತ್ಮೂರು ರೂಪಾಯಿಗೆ ಸಮ. ಅಮೆರಿಕಾದ ಜನರು ಟೆಕ್ನಾಲಜಿಯಲ್ಲಿ ಮುಂದೆ ಇದ್ದಾರೆ. ಸಾಕ್ಷರತೆಯಲ್ಲಿ ಮತ್ತೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮಿಲಿಟರಿ ಕೂಡ ಅಮೆರಿಕ ಬಳಿ ಇದೆ. ಹತ್ತೊಂಬತ್ತು ನೂರ ಅರವತ್ತರಿಂದ ಇಲ್ಲಿನವರೆಗೆ ನಂಬರ್ ಒನ್ ಎಕಾನಮಿ ಇವರದ್ದೇ ಆಗಿದೆ. ನಮ್ಮ ಭಾರತದ ಹಲವು ಜನರು ಪ್ರತಿ ವರ್ಷ ವೀಸಾಗಾಗಿ ಅಪ್ಲೈ ಮಾಡ್ತಾರೆ. ಅಮೆರಿಕ ಮುಟ್ಟಿದ್ರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಒಂದು ಕಾಲದಲ್ಲಿ ಇದೇ ಅಮೆರಿಕಾದ ಜನರು ಭಾರತಕ್ಕೆ ಬರೋಕೆ ತುದಿಗಾಲಲ್ಲಿ ನಿಂತಿದ್ರು. ಇಲ್ಲಿ ಬಂದು ಸನ್ಯಾಸಿ ಜೀವನ ಕಟ್ಟಿಕೊಂಡ್ರು. ಆದ್ರೆ ಯಾಕೆ ಇಲ್ಲಿಗೆ ಬರೋ ಹಾಗೆ ಮಾಡಿದ ಆ ವ್ಯಕ್ತಿ ಯಾರು, ಮತ್ತೆ ಇವರ ಪಾಲಿಗೆ ಆ ವ್ಯಕ್ತಿ ದೇವರು ಹೇಗಾದ್ರು, ಮತ್ತೆ ಅಮೆರಿಕಾದಲ್ಲಿ ತನ್ನ ಸಾಮ್ರಾಜ್ಯ ಹೇಗೆ ಕಟ್ಟಿದ ಅಂತ ನೋಡೋಣ. ಚಂದ್ರಮೋಹನ್ ಜೈನ್ ಇವರು ಇನ್ಸ್ಟಿಟ್ಯೂಟ್ಗಳಲ್ಲಿ ಫಿಲಾಸಫಿ ಓದಿಸ್ತಾ ಇದ್ರು. ಭಾರತದಲ್ಲಿ ಇದ್ದ ಜಾತಿ ಪದ್ಧತಿ, ಸೆಕ್ಸ್, ಪಾಲಿಟಿಕ್ಸ್, ದೇವರಿನ ಮೇಲೆ ಡಿಫ್ರೆಂಟ್ ಒಪಿನಿಯನ್ ಇತ್ತು. ಚಂದ್ರಮೋಹನ್ ಅವರಿಗೆ ಒಂದು ಐಡಿಯಾ ಬರುತ್ತೆ, ತಮ್ಮ ಬಳಿ ಇದ್ದ ವಿಚಾರಗಳನ್ನ ಭಾರತದ ಮೂಲೆ ಮೂಲೆಗೆ ಹೋಗಿ ಶೇರ್ ಮಾಡಬೇಕು, ಅರಿವು ಮೂಡಿಸ್ಬೇಕು ಅಂತ. ಹತ್ತೊಂಬತ್ತು ನೂರ ಅರವತ್ತರಿಂದ ಹತ್ತೊಂಬತ್ತು ನೂರ ಅರವತ್ತಾರರವರೆಗೆ ಭಾರತದಲ್ಲಿ ಎಲ್ಲ ರಾಜ್ಯಗಳಿಗೆ ಹೋಗಿ ತಮ್ಮ ವಿಚಾರಗಳನ್ನು ಇಡ್ತಾರೆ. ಜನರು ಇವರ ವಿಚಾರಗಳಿಂದ ಇನ್ಸ್ಪೈರ್ ಆಗ್ತಾರೆ. ಇವರ ಭಕ್ತರ ಸಂಖ್ಯೆ ಏರುತ್ತೆ. ಈಗ ಇವರು ತಮ್ಮ ಹೆಸರನ್ನ ಚೇಂಜ್ ಮಾಡ್ತಾರೆ, ಆಚಾರ್ಯ ರಜನೀಶ್ ಅಂತ. ಸೆಕ್ಸ್, ಫ್ಯಾಮಿಲಿ, ಮದುವೆ, ಧರ್ಮ, ಭಾರತದ ಪದ್ಧತಿಗಳ ಮೇಲೆ ಇವರ ಯೋಚನೆ ಡಿಫ್ರೆಂಟ್ ಇತ್ತು. ಸೆಕ್ಸ್ ಮಾಡೋಕೆ ಮದುವೆ ಆಗುವ ಅವಶ್ಯಕತೆ ಇಲ್ಲ, ಮದುವೆಯಿಂದ ಇಬ್ಬರನ್ನ ಬಲವಂತವಾಗಿ ಜೊತೆಯಲ್ಲಿ ಇರೋಕೆ ಹೇಳುತ್ತೆ ಈ ಸಮಾಜ, ಇದು ತಪ್ಪು ಅಂತ ಹೇಳಿದ್ರು. ಫ್ಯಾಮಿಲಿಯಲ್ಲಿ ಮಕ್ಕಳು ಬೆಳೆದ ಮೇಲೆ ಫ್ಯಾಮಿಲಿ ಬಿಟ್ಟು ಹೋಗಬೇಕು, ಫ್ಯಾಮಿಲಿ ಜೊತೆ ಇರಬಾರ್ದು ಅಂತ ಮಾಡರ್ನ್ ವಿಚಾರಗಳನ್ನ ಇವರು ಹೇಳಿದ್ರು. ಜಾತಿಗಳು ತಮ್ಮ ಧರ್ಮದ ಪರ ಹೋರಾಡ್ತವೆ, ರಾಜಕಾರಣಿಗಳು ತಮ್ಮ ಪಕ್ಷದ ಪರ ಹೋರಾಡ್ತವೆ, ಇವು ಇರಬಾರ್ದು ಅಂತ ಹೇಳಿದ್ರು. ಇವರ ವಿಚಾರ ಭಾರತದ ಸಂಪ್ರದಾಯ ಮತ್ತೆ ಇಲ್ಲಿನ ಪದ್ಧತಿಯ ವಿರುದ್ಧ ಆಗಿತ್ತು. ದಿನ ದಿನಕ್ಕೆ ಇವರ ಮಾತುಗಳು ಜನರನ್ನ ಇವರ ಕಡೆ ಅಟ್ರಾಕ್ಟ್ ಮಾಡಿತು. ಮೀಡಿಯಾಗಳ ಕಣ್ಣು ಇವರ ಮೇಲೆ ಬೀಳುತ್ತೆ. ಒಬ್ಬ ಸನ್ಯಾಸಿ ಖುರಾನ್, ಭಗವದ್ಗೀತೆ ಓದುವ ಅವಶ್ಯಕತೆ ಇಲ್ಲ, ಯಾವುದೇ ದೇವರನ್ನ ಆರಾಧಿಸುವ ಅವಶ್ಯಕತೆ ಇಲ್ಲ ಅಂತ ತಮ್ಮ ಸ್ಪೀಚಲ್ಲಿ ಹೇಳಿದ್ರು. ಇಂಟರ್ನ್ಯಾಷನಲ್ ಮೀಡಿಯಾ ಕೂಡ ಇವರ ಆರ್ಟಿಕಲ್ ಹಾಕುತ್ತೆ. ಫ್ಯಾನ್ ಬೇಸ್ ದಿಢೀರನೆ ಏರುತ್ತೆ. ಪ್ರತಿ ತಿಂಗಳು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ವಿಸಿಟ್ ಮಾಡ್ತಾರೆ. ಮುಂಬೈ ಫ್ಲ್ಯಾಟಲ್ಲಿ ಇದ್ದ ರಜನೀಶ್ ಈಗ ಪುಣೆಯ ಆಶ್ರಮಕ್ಕೆ ಹೋಗ್ತಾರೆ. ಪುಣೆಯ ಆಶ್ರಮಕ್ಕೆ ಬಂದ ಮೇಲೆ ರಜನೀಶ್ ತಾವು ದೇವರು ಅಂತ ಘೋಷಣೆ ಮಾಡಿದ್ರು. ವಿಶ್ವದ ಬೇರೆ ಬೇರೆ ದೇಶಗಳಿಂದ ಇವರ ಭಕ್ತರು ಬರ್ತಾರೆ.
ಇದರಲ್ಲಿ ಬಹುತೇಕ ಅಮೇರಿಕನ್ಸ್ ಇದ್ರು. ನಮ್ಮ ಭಾರತದ famous movie stars, doctors, lawyers, politicians ತಮ್ಮ ಕೆಲಸ ಬಿಟ್ಟು ಆಶ್ರಮಕ್ಕೆ ಬಂದು ಸೇವೆ ಮಾಡಿದ್ರು. ಭಾರತದಲ್ಲಿ ರಜನೀಶ್ ಹವಾ ಶುರುವಾಯಿತು. ಭಕ್ತರು ಇಲ್ಲಿಗೆ ಬರೋಕ್ಕೆ ಕಾರಣ ತಮ್ಮ ಜೀವನದಲ್ಲಿ ಗುರಿ ತಪ್ಪಿರುವ ಮತ್ತೆ ಎಲ್ಲ ಸಾಧಿಸಿರುವ ಜನರು ಮುಂದೆ ಏನ್ ಮಾಡ್ಬೇಕನ್ನುವ ಅರಿವು ಮತ್ತೆ ಮನಸ್ಸಿನ ಶಾಂತಿ ಮತ್ತೆ ಜ್ಞಾನೋದಯ ಪಡೆದುಕೊಳ್ಳೋಕೆ ಇಲ್ಲಿಗೆ ಬರ್ತಾ ಇದ್ರು. ಆಲ್ಮೋಸ್ಟ್ ಶ್ರೀಮಂತರೇ ಇದ್ರು. ಈಗ ಆಶ್ರಮದಲ್ಲಿ ಥೆರಪಿಗಳನ್ನ ಹೇಳಿಕೊಡ್ತಾ ಇದ್ರು. ಅದರಲ್ಲಿ ಫ್ರೀ ಲವ್ ಅಂದ್ರೆ ಆಶ್ರಮದಲ್ಲಿ ಯಾರ ಜೊತೆ ಕೂಡ ಸೆಕ್ಸುವಲ್ ಆಗಿ ಪಾರ್ಟಿಸಿಪೇಟ್ ಮಾಡಬಹುದಾಗಿತ್ತು ವಿತೌಟ್ ಕಮಿಟ್ಮೆಂಟ್. ರಜನೀಶ್ ಅವರು ಹೇಳೋ ಪ್ರಕಾರ ಫ್ರೀ ಲವ್ ಮತ್ತೆ ಡೈನಾಮಿಕ್ ಮೆಡಿಟೇಷನ್ ಇಂದ ಎನ್ಲೈಟ್ಮೆಂಟ್ ಸಿಗುತ್ತೆ, ಅಂದ್ರೆ ಜ್ಞಾನೋದಯ. ಬಡವರಿಗೆ ಎಂಟ್ರಿ ಇರಲಿಲ್ಲ. ಇವರ ಪ್ರಕಾರ ಮೊದಲು ಲೈಫಲ್ಲಿ ಸೆಟ್ಲ್ ಆಗಿ ಮತ್ತೆ ನೀವು ಇಲ್ಲಿಗೆ ಬಂದು ಜ್ಞಾನೋದಯ ಪಡೀರಿ ಅಂತ ಇವರು ಹೇಳ್ತಾ ಇದ್ರು. ಭಕ್ತರಿಗೆ ಬೇರೆನೆ ಲೋಕಕ್ಕೆ ಕರೆದುಕೊಂಡು ಹೋಗೋಕೆ ಡ್ರಗ್ಸ್ಗಳನ್ನ ಯೂಸ್ ಮಾಡ್ತಾರೆ. ಯಾಕಂದ್ರೆ ಪ್ರಜ್ಞೆಯಲ್ಲಿ ಇವರು ಹೇಳುವ ಮಾತು ಅಷ್ಟು ಸರಿ ಅನ್ಸೋದಿಲ್ಲ. ಅದೇ ಭಕ್ತರಿಗೆ ನಶೆ ಮಾಡಿಸಿದ ಮೇಲೆ ಇವರು ಹೇಳುವ ಮಾತು ಬೇರೆನೆ ಲೋಕದಲ್ಲಿ ಇದ್ದಾರೆ ಅಂತ ಇವರಿಗೆ ಅನಿಸುತ್ತೆ. ಡೈನಾಮಿಕ್ ಮೆಡಿಟೇಷನ್ ಈ ಆಶ್ರಮದಲ್ಲಿ ಹೇಳಿಕೊಡ್ತಾ ಇದ್ರು. ಇದರಲ್ಲಿ ಜೋರ್ ಜೋರಾಗಿ ತಲೆಯನ್ನ ಶೇಕ್ ಮಾಡ್ತಾ ಜಂಪ್ ಮಾಡೋದು, ಇದಕ್ಕೆ ಇವರು ಡೈನಾಮಿಕ್ ಮೆಡಿಟೇಷನ್ ಅಂತ ಕರಿತಾ ಇದ್ರು. ಹೀಗೆ ಮಾಡೋದ್ರಿಂದ ಒಳಗಿನ ಎಲ್ಲಾ ವಿಚಾರಗಳು ಹೊರಗಡೆ ಬರ್ತವೆ. ಆಗ ನಾವು ಒಳಗಿನ ಡೀಪ್ ಆದ ವಿಚಾರವನ್ನ ತಿಳಿದುಕೊಳ್ಳಬಹುದು ಅಂತ ಇವರ ನಂಬಿಕೆ ಇತ್ತು. ಭಾರತದಲ್ಲಿ ರಜನೀಶ್ ಮೇಲೆ ಗೌರ್ಮೆಂಟ್ ಕಣ್ಣು ಇತ್ತು. ಇವರ ಮೇಲೆ ಗೋಲ್ಡ್ ಸ್ಮಗ್ಲಿಂಗ್, ಪ್ರಾಸ್ಟಿಟ್ಯೂಷನ್, ಟ್ಯಾಕ್ಸ್ ಚೋರಿ ಅಂತಹ ಆರೋಪಗಳು ಆಗ್ತವೆ. ಯಾಕಂದ್ರೆ ಇವರ ವಿಚಾರಗಳು ರಾಜಕೀಯ ಜನರಿಗೆ ಸಿಟ್ಟು ಬರುವ ಹಾಗೆ ಮಾಡ್ತಾ ಇತ್ತು. ಗಾಂಧೀಜಿಯವರ ಮೇಲೆ ಕೂಡ ಇವರು ತಮ್ಮ ಅಭಿಪ್ರಾಯ ಹೇಳಿದ್ರು. ಗಾಂಧಿವಾದಿ ಜನರ ಕಣ್ಣು ಇವರ ಮೇಲೆ ಕೆಂಪಾಗಿತ್ತು. ಭಾರತದಲ್ಲಿ ಇದ್ದ ಸನ್ಯಾಸಿಗಳು ಇವರ ಮೇಲೆ ಗರಂ ಆಗಿದ್ರು. ಸನ್ಯಾಸಿಗಳು ಡ್ಯಾನ್ಸ್ ಮಾಡೋದಿಲ್ಲ, ಸೆಕ್ಸುವಲ್ ಆಕ್ಟಿವಿಟಿಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಕಾಂಟ್ರವರ್ಸಿ ಆಗತೊಡಗಿದು. ರಜನೀಶ್ ಬುಕ್ಸ್, ರೆಕಾರ್ಡಿಂಗ್, ಕ್ಯಾಸೆಟ್ಗಳನ್ನು ಬಿಡುಗಡೆ ಮಾಡ್ತಾರೆ. ಬಹಳಷ್ಟು ಕಾಂಟ್ರವರ್ಸಿ ಆಗ್ತಾ ಹೋಗುತ್ತೆ. ಇಂಡಿಯಾ ಈಗ ರಜನೀಶ್ ಅವರಿಗೆ ಸೇಫ್ ಆಗಿರಲಿಲ್ಲ. ಒಂದು ಸ್ಥಳ ನೋಡ್ತಾ ಇದ್ರು. ತಮ್ಮ ಸಿಟಿಯನ್ನ ನಿರ್ಮಾಣ ಮಾಡಬೇಕು, ಅಲ್ಲಿ ತಮ್ಮ ವಿಚಾರಗಳಿಗೆ ಫ್ರೀಡಮ್ ಇರುತ್ತೆ, ಯಾವುದೇ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಇವರ ಕಣ್ಣಿಗೆ ಬೀಳೋದೇ ಅಮೇರಿಕಾದ ಒರೆಗಾನ್ ಅನ್ನುವ ಸ್ಥಳ. ಐದು ಪಾಯಿಂಟ್ ಏಳು ಮಿಲಿಯನ್ ಕೊಟ್ಟು ಅರವತ್ತೈದು ಸಾವಿರ ಎಕರೆ ಜಾಗವನ್ನ ಇವರು ಖರೀದಿ ಮಾಡ್ತಾರೆ. ಅಮೇರಿಕಾದ ಜನರು ದಿನ ದಿನಕ್ಕೆ ಇವರ ಭಕ್ತರು ಆಗ್ತಾ ಹೋಗ್ತಾರೆ. ಅಮೇರಿಕಾ ಗೌರ್ಮೆಂಟ್ ತಲೆನೋವು ಆಗುತ್ತೆ. ರಜನೀಶ್ ಅವರಿಗೆ ಬಹಳ ಈಸಿ ಇತ್ತು ಇನ್ನೊಂದು ಸಿಟಿ ಕೂಡ ಡೆವಲಪ್ಮೆಂಟ್ ಮಾಡೋಕೆ. ಸನ್ಯಾಸಿ ಬಂದು ತನ್ನ ಸಿಟಿವನ್ನ ಕಟ್ಟಿಕೊಂಡ, ಅದು ಕೂಡ ಇವರ ಜನರನ್ನ ಬಳಸಿ ಮತ್ತೆ ಜಾತಿ, ಫ್ಯಾಮಿಲಿ, ಪಾಲಿಟಿಕ್ಸ್ ಅಂತ ಮೈಂಡ್ ವಾಶ್ ಕೂಡ ಮಾಡ್ತಾ ಇದ್ದಾನೆ ಅಂತ ಅಮೆರಿಕ ಗೌರ್ಮೆಂಟ್ ರಜನೀಶ್ ಅವರಿಗೆ ಓಡಿಸೋಕೆ ಹರಸಾಹಸ ಮಾಡುತ್ತೆ. ಇಲ್ಲಿಗೆ ಶಿಫ್ಟ್ ಆದ ಮೇಲೆ ಸಿಟಿ ಹೇಗೆ ನಿರ್ಮಾಣ ಮಾಡಬೇಕು ಅಂತ ಪ್ಲಾನಿಂಗ್ ರೆಡಿ ಆಯಿತು. ಈ ಸಿಟಿ ಹೆಸರು ರಜನೀಶ್ಪುರಂ ಅಂತ ಹೆಸರು ಕೊಟ್ಟರು. ತಮ್ಮ ಭಕ್ತರ ದೇಣಿಗೆಯನ್ನ ತಗೊಂಡು ಇಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿದ್ರು. Airport, mall, hospital, police station, ರೋಡ್ಗಳನ್ನ ಕಟ್ಟಲಾಯಿತು. ಈ ಕೆಲಸ ಕೂಡ ಭಕ್ತರಿಂದಲೇ ಮಾಡಿಸಿದ್ರು. ರಜನೀಶ್ ತೊಂಬತ್ಮೂರು ರೋಲ್ಸ್ ರಾಯ್ಸ್ ಕಾರ್ಗಳನ್ನ ಖರೀದಿ ಮಾಡಿದ್ರು. ಇವರು ನಡೆಯುವ ರೆಡ್ ಕಾರ್ಪೆಟ್ ಅನ್ನ ವ್ಯಾಕ್ಯೂಮ್ ಕ್ಲೀನರ್ ಇಂದ ಕ್ಲೀನ್ ಮಾಡ್ತಾ ಇದ್ರು. ಆ ಲೆವೆಲ್ ಅಲ್ಲಿ ಇವರು ಮೇಂಟೈನ್ ಮಾಡಿದ್ರು. ರಜನೀಶ್ ಭಕ್ತರ ಮತ್ತೆ ಮೊದಲಿನಿಂದ ವಾಸ ಮಾಡುತ್ತಿರುವ ಒರೆಗಾನ್ ಜನರ ಮಧ್ಯೆ ಫೈಟ್ಗಳು ಆಗ್ತವೆ. ಅಮೆರಿಕದಲ್ಲಿ ಎಲೆಕ್ಷನ್ ಶುರು ಆಗುತ್ತೆ. ತಮ್ಮ ಏರಿಯಾದಲ್ಲಿ ಬಹುಮತದಿಂದ ಗೆಲ್ಬೇಕಂತ ರಜನೀಶ್ ಅವರ ಸೆಕ್ರೆಟರಿ ಶೀಲಾ ಅಮೆರಿಕದ ಬಡ ಜನರನ್ನ ಇಲ್ಲಿಗೆ ಇನ್ವೈಟ್ ಮಾಡ್ತಾಳೆ. ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನರು ಇಲ್ಲಿ ಬಂದು ಶಿಫ್ಟ್ ಆಗ್ತಾರೆ. ಆದ್ರೆ ಈ ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಅಮೆರಿಕದ ಬಡ ಜನರ ಮನಸ್ಥಿತಿ ಸ್ಟೇಬಲ್ ಆಗಿರ್ಲಿಲ್ಲ, ಹೇಳಿದ ಮಾತು ಕೇಳ್ತಾ ಇರ್ಲಿಲ್ಲ. ರಿಟರ್ನ್ ಕಳಿಸೋಕೆ ಆಗೋದಿಲ್ಲ ಅಂತ ಶೀಲಾ ಇವರ ಮೇಲೆ ಕಂಟ್ರೋಲ್ ಲೂಸ್ ಆಗ್ತಾ ಇತ್ತು. ಕೊನೆಗೆ ಹೋಟೆಲ್ಗಳಲ್ಲಿ ಫುಡ್ ಪಾಯ್ಸನ್ ಮಾಡಿಸಿದ್ರು. ಇದರಿಂದ ನಲವತ್ತೆಂಟು ಜನ ಫುಡ್ ಪಾಯ್ಸನ್ ಇಂದ ಹಾಸ್ಪಿಟಲ್ ಅಡ್ಮಿಟ್ ಆದ್ರು. ನೀರಲ್ಲಿ ಟೈಫಾಯ್ಡ್ ಬ್ಯಾಕ್ಟೀರಿಯಾ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವ ಪ್ಲಾನ್ ಆಗಿತ್ತು. ಆದರೆ ಎಲ್ಲ ಪ್ಲಾನ್ಗಳು ಉಲ್ಟಾ ಹೊಡೆದು. ಒರೆಗಾನ್ ಒಳಗೆ ಆಗ್ತಾ ಇದ್ದ ಆಕ್ಟಿವಿಟಿಗಳನ್ನ ಇಲ್ಲಿಯ ಅಟರ್ನಿ ಕಣ್ಣು ಇಟ್ಟಿದ್ದ. ತಮ್ಮ ದಾರಿ ಮಧ್ಯೆ ಬರ್ತಾ ಇದ್ದಾನೆ ಅಂತ ಶೀಲಾ ತನ್ನ ಜೊತೆ ಕೆಲಸ ಮಾಡುವ ಜನರ ಜೊತೆ ಸೇರಿ ಅಟರ್ನಿಯನ್ನ ಕೊಲ್ಲೋಕೆ ನೋಡ್ತಾರೆ. ಆದರೆ ಇದು ಪ್ಲಾನ್ ಸಕ್ಸಸ್ಫುಲ್ ಆಗೋದಿಲ್ಲ. ಈ ಅಟರ್ನಿಗೆ ಮ್ಯಾರೇಜ್ ಫ್ರಾಡ್ ಮತ್ತೆ ಇಮಿಗ್ರೇಷನ್ ಫ್ರಾಡ್ಗಳ ತನಿಖೆ ಮಾಡೋಕೆ ಇಲ್ಲಿ ಅಪಾಯಿಂಟ್ ಮಾಡಿದ್ರು. ಶೀಲಾ ಪ್ಲಾನ್ ಫೇಲ್ ಆದ ಮೇಲೆ ರಜನೀಶ್ಪುರಂ ಬಿಟ್ಟು ಹೋಗ್ತಾಳೆ. ರಜನೀಶ್ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಫುಡ್ ಪಾಯ್ಸನ್ ಮತ್ತೆ ಮರ್ಡರ್ ಪ್ಲಾನ್ ಅನ್ನ ಶೀಲಾ ಮಾಡಿದ್ದು ಅಂತ ಹೇಳಿಕೆ ಕೊಡ್ತಾರೆ. ಒಂದು ಟ್ರಕ್ ತುಂಬಿದ ವೆಪನ್ಗಳು ಮತ್ತೆ ಒಂದು ಲ್ಯಾಬ್ ಕೂಡ ಸೀಸ್ ಆಗುತ್ತೆ. ಜನರ ಮೇಲೆ ಮರ್ಡರ್ ಪ್ಲಾನ್ ಮಾಡಿದ್ದಕ್ಕೆ ರಜನೀಶ್ ಮತ್ತೆ ಶೀಲಾ ಇಬ್ಬರಿಗೆ ಅರೆಸ್ಟ್ ಮಾಡಿದ್ರು. ಹತ್ತೊಂಬತ್ತು ತಿಂಗಳು ಜೈಲಲ್ಲಿ ಇದ್ದು ಶೀಲಾ ರಿಲೀಸ್ ಆದ್ಮೇಲೆ ನ್ಯೂಜಿಲೆಂಡ್ಗೆ ಹೋಗಿ ಶಿಫ್ಟ್ ಆಗ್ತಾಳೆ. ರಜನೀಶ್ ಅವರು ರಿಲೀಸ್ ಆದ್ಮೇಲೆ ಇಂಡಿಯಾಗೆ ರಿಟರ್ನ್ ಆದ್ರು. ತಮ್ಮ ಪುಣೆಯ ಆಶ್ರಮದಲ್ಲಿ ಶಿಫ್ಟ್ ಆಗ್ತಾರೆ. ಇವರ ಫುಡ್ ಅಲ್ಲಿ ಸ್ಲೋ ಪಾಯ್ಸನ್ ಇತ್ತು. ಆದ ಕಾರಣ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಇವರ ಡೆತ್ ಆಗುತ್ತೆ. ಇವತ್ತಿಗೆ ಇವರ ಆಶ್ರಮ ನಡೀತಾ ಇದೆ. ವರ್ಷಕ್ಕೆ ಏನಿಲ್ಲ ಅಂದ್ರೂ ಲಕ್ಷಾಂತರ ಭಕ್ತರು ವಿಸಿಟ್ ಮಾಡ್ತಾರೆ.